ಎಲ್ಲ ಗಣ್ಯಮಾನ್ಯರು ಪುಷ್ಪಾರ್ಚನೆಯನ್ನ ಗೈಯಬೇಕೆಂದು ಮೂಲಕ ಪುಷ್ಪಾರ್ಚನೆಯನ್ನ ಗೈದಿರುವ ಎಲ್ಲ ಗಣ್ಯಮಾನ್ಯರಿಗೂ ಪೂಜ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದರೊಟ್ಟಿಗೆ ಉದ್ಘಾಟಕರಾಗಿರುವ ಶ್ರೀಯುತ ಎಂ ಶ್ರೀ
ಹಾಕಿ, ಹಾಕಿ. ಅಧ್ಯಕ್ಷರೇ, ಹಾಕ್ರಿ.
ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಕ್ಕೆ ಹಾಕೋಣ. ಒಲವೆಂಬ ಎಣ್ಣೆ, ಎಣ್ಣೆಯಲ್ಲಿ ಮನಸ್ಸೆಂಬ ಬತ್ತಿಯ ಮಾಡಿ ಹಾಕಿ, ಹಾಕಿದ ಬತ್ತಿಗೆ ಸ್ನೇಹದ ಗಡ್ಡಿಯ ಗೀರಿ, ಗೀರಿದ ಕಡ್ಡಿಯಿಂದ ಹತ್ತಿತು ನಿರ್ಮಲವಾದ ಜ್ಯೋತಿ, ಜ್ಯೋತಿ ಬೆಳಗಿ ಬಸಲಿ ಪ್ರೀತಿ ಪ್ರೇಮದ ಸೌಹಾರ್ದತೆಯ ಅಖಂಡ ದೀಪ ಬೆಳಗಲಿ ಎಂದು ಹೇಳುತ್ತಾ ದೀಪ ಬೆಳಗಿಸಿದ ಸರ್ವರಿಗೂ ತುಂಬು ಹೃದಯದ ಎಂದು ಕೇಳಿಕೊಳ್ಳುತ್ತೇನೆ. ಪೂಜ್ಯರು, ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರು ಸಹಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ತಾಲೂಕಾ ಮಟ್ಟದ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸತಕ್ಕಂತ ಅಧ್ಯಕ್ಷರು ವೇದಿಕೆ ಮೇಲೆ ಆಗಮಿಸಿ ತಮ್ಮ ಸ್ಥಾನವನ್ನ ಅಲಂಕರಿಸುವ ಚಪ್ಪಾಳೆಯೊಂದಿಗೆ ಗ್ರಂಥವನ್ನ, ಸ್ನೇಹ ಸಂಗಮ ಪರಿಚಯ ಗ್ರಂಥವನ್ನ ಬಿಡುಗಡೆ ಮಾಡಿದ ಶ್ರೀ ಡಾಕ್ಟರ್ ಬಸವರಾಜ್ ಸಿದ್ಧಾಶ್ರಮ ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಸಂಘದ ಪರ. ಜಿಲ್ಲಾ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಸಂಗತಿ ಅಂತ ಹೇಳ್ಬೋದು. ಈ ಒಂದು ಗುರುತಿನ ಚೀಟಿಯನ್ನ ಬಿಡುಗಡೆ ಮಾಡಿದ ಶ್ರೀಮತಿ ಡಾಕ್ಟರ್ ನಾಗವಾಣಿ ಟಿ ಬುಳ್ಳ, ಸಾಹಿತಿಗಳು, ಮಾಜಿ ಸದಸ್ಯರು, ಕರ್ನಾಟಕ ಲೋಕಸೇವಾ ಆಯೋಗ, ಸಿ ಕಲಬುರಗಿ, ಇರುವರು ಕೂಡ ಪೂಜ್ಯರಿಗೆ ಗೌರವ ಸಮರ್ಪಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮ್ಮೆಲ್ಲರ ಮೇಲೆ ಪೂಜ್ಯ ಎನ್ನುವ ಮಾತಿನೊಂದಿಗೆ ಕೊಂಡು ರಾಜ್ಯಾಧ್ಯಕ್ಷರಾಗಿ ನಾಡಿನಾದ್ಯಂತ ಸಂಘವನ್ನ ಗಟ್ಟಿಗೊಳಿಸಲು ಶ್ರಮಿಸ್ತಕ್ಕಂಥ ಶ್ರೀಯುತ ಎನ್ ಶ್ರೀನಿವಾಸ್ ಸರ್ ಅವರಿಗೆ ಜೋರಾದ ಚಪ್ಪಾಳೆಯನ್ನ ಬಿಡುಗಡೆ ಮಾಡಿರುವ ಡಾಕ್ಟರ್ ಬಸವರಾಜ್ ಸಿದ್ದಾಶ್ರಮ ಸಮರ್ಪಣೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ. ಜೋರಾದ ಚಪ್ಪಾಳೆಯನ್ನ ಅರ್ಪಿಸುವ ಜಿಲ್ಲಾ ಕೋಲಿ ಕಬ್ಬಲಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಕಲಬುರಗಿ ಹಾಗೂ ಜೋರಾದ ಚಪ್ಪಾಳೆಯನ್ನ ಸಲ್ಲಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತ ಅಧ್ಯಕ್ಷರು ಇವತ್ತಿನ ಕಾರ್ಯಕ್ರಮ.
ನೇತೃತ್ವವನ್ನು ವಹಿಸಿಕೊಂಡು ಕಾರ್ಯಕ್ರಮದ ಯಶಸ್ವಿಗಾಗಿ ಶ್ರಮಿಸ್ತಾ ಇರುವ ನಮ್ಮೆಲ್ಲರ ಮಾರ್ಗದರ್ಶಕರಾದ ಶ್ರೀಯುತ ನೀಲಕಂಠ ಎಂ ಜಮಾದಾರ್ ಅಧ್ಯಕ್ಷರು, ಇವರಿಗೆ ಜೋರಾದ ನಾವು ಅವರಿಗೆ ನಾವೆಲ್ಲರೂ ಚಪ್ಪಾಳೆ ಮೂಲಕ. ಸಂಘದ ಕಾರ್ಯದರ್ಶಿಗಳಾಗಿ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಶ್ರೀಯುತ ಇರುವುದರ ಮೂಲಕ ಕಾರ್ಯಕ್ರಮದಲ್ಲಿ ಇವತ್ತು ಗೌರವಿಸ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನು ಸಲ್ಲಿಸಬೇಕೆಂದು ನಾವು ಕೇಳಿಕೊಳ್ತಾ ಇದ್ದೀವಿ. ಹಾಗೇನೆ ಇವತ್ತಿನ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು ಅಲಂಕರಿಸಿರುವ ಶ್ರೀ ಚಂದ್ರ ಅಮಣಗಡ್. ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ನಾವು ಗೌರವವನ್ನು ನಾವು ಮೊದಲು ಶಿಕ್ಷಣವಂತರಾಗಬೇಕು, ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಬೇಕು ಎನ್ನುವ ಮಾತಿನೊಂದಿಗೆ ಉದ್ಘಾಟನಾ ನುಡಿಗಳನ್ನಾಡಿದ ಶ್ರೀಯುತ ಎಂ ಶ್ರೀನಿವಾಸ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇದರ
ಮೊಟ್ಟ ಮೊದಲನೇದಾಗಿ ತಾಯಿ ಕುಲದೇವತೆ ಗಂಗಾ ಪರಮೇಶ್ವರಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಕುಲಗುರು ನಿಜಶರಣ ಅಂಬಿಗರ ಚೌಡಯ್ಯನವರ ಪಾದಗಳನ್ನು ನಮಸ್ಕರಿಸುತ್ತಾ, ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಕುಲದ ನೀಲಕಂಠ ಜಮಾದಾರ ಅಣ್ಣನವರೇ ಹಾಗೂ ಒಂದು ಮೈಂಡಲ್ಲಿ ಕಾನ್ಸೆಪ್ಟ್ ಇಟ್ಕೊಳ್ಳಿ, ನಮ್ಮ ಸಮಾಜದ ಮಕ್ಕಳು ವಿದ್ಯಾವಂತರಾಗಬೇಕು, ನಾವೆಲ್ಲ ಸಂಘಟಿತರಾಗಬೇಕು. ನಾವೆಲ್ಲ ಯಾವುದೋ ಒಂದು ಪಂಚಾಯತ್ ಒಬ್ಬ ಎಲೆಕ್ಷನ್ ನಿಂತಿದೆ, ಆ ವರ್ಗ ಬಂದಿದೆ, ನಮ್ಮ ಅಣ್ತಮ್ಮ ಒಬ್ಬ ನಿಂತಾನೆ, ಸಪೋರ್ಟ್ ಮಾಡಿ. ಯಾರೋ ಒಬ್ಬ ಮಾತು ಕೇಳ್ಕೊಂಡು ಇನ್ನೊಬ್ಬನ ನಿಲ್ಸಕ್ ಹೋಗ್ಬೇಡಿ. ಈ ತರ ಲೀಡರ್ಶಿಪ್ನ ಬೆಳೆಸಿ ಅಂತೇಳಿ ಕೈ ಮುಗಿದು ಕೇಳ್ಕೊಳ್ತಾ, ನಿಮಗೆ ನಾನು ಏನಾದರೂ ತಪ್ಪು ಮಾತಾಡಿದ್ರೆ ಹೊಟ್ಟೆ ಹಾಕೋಬೇಕು ಅಂತೇಳಿ, ನಾನು ನಿಮ್ಮವನು, ನಿಮ್ಮ ಅಣ್ತಮ್ಮ ಅಂತೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ಎಲ್ರಿಗೂ ವಂದಿಸ್ತೀನಿ. ಜೈ ಅಂಬಿಗ!
ನಮ್ಮನ್ನು ಮುನ್ನಡೆಸಿಕೊಂಡು ಬಂದಂತಹ ಮಹಾನ್ ಜ್ಞಾನಿ, ಲೋಕೋತ್ತರ ಜ್ಞಾನಿ ವೇದವ್ಯಾಸರನ್ನ, ಅಂಬಿಗರ ಚೌಡಯ್ಯನನ್ನ, ನನ್ನ ಗುರುಗಳಾದ ಸ್ವಾಮಿಗಳನ್ನ, ಬ್ರಹ್ಮಾನಂದರನ್ನ ಅವರಿಗೆ ಪ್ರಣಾಮವನ್ನು ಸಲ್ಲಿಸುತ್ತಾ, ನಾವು ಪ್ರಕಟಣೆ ಮಾಡ್ತೀವಿ ಸರ್, ಇದಕ್ಕೆ ಸ್ವಲ್ಪ ನಮ್ಮ ಬೆನ್ನುಡಿ ಬೇಕು ಅಂತ ಕೇಳಿಕೊಂಡು ಈಗ ಒಂದು ತಿಂಗಳಾಯಿತು. ತಿಂಗಳಿಂದ 2 ತಿಂಗಳು ನೀಲಕಂಠ ಜಮಾದಾರವರು ಧಾರವಾಡಕ್ಕೆ ಬಂದರು. ಬಸವರಾಜ ಸಂಗನಗೌಡರ ಶಿಷ್ಯ ಕರ್ಕೊಂಡು ಬಂದಿದ್ದರು. ನಾನು ನೋಡಿ ಗಾಬರಿ ಆಗಿದ್ದೆ. ದೊಡ್ಡ ಸಂಶೋಧನೆ ಕೆಲಸ ಮಾಡಿದ್ದಾನಲ್ಲ ಅಂತ ಆಶ್ಚರ್ಯ ಆಯ್ತು ನನಗೆ. ಎಂಥ ಶಿಸ್ತುಬದ್ಧವಾಗಿ ಯಾವ ರೀತಿ ಅಂದ್ರೆ ಪಂಚಾಂಗ ಇದ್ರಾಗ ಕೊಟ್ಬಿಟ್ಟಾರೆ. ಇದು ನೋಡಲಿಕ್ಕೆ ಬರೀ ಚಿಕ್ಕ ಪರಿಚಯ ಪಂಚಾಂಗ ಐತೆ ಅಂತ ಕಂಡ್ರೂ ದೊಡ್ಡ ಸಂಪರ್ಕ ಮಾಧ್ಯಮ ಇದು. ಸಂಘಟನೆಗೆ ಇದು ಬಹಳ ಅವಶ್ಯಕ. ಇದರಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದೆ, ಶಾಂತಪುರಿ ಸ್ವಾಮಿಗಳು ಮೊದಲ ಪೀಠಾಧಿಕಾರಿಗಳು, ಚೌಡಯ್ಯನ ಮೊದಲ ಕುಲಗುರುಗಳು, ಅವ್ರ ಫೋಟೋ ಒಂದು ಇರಬೇಕಾಗಿತ್ತು. ಎರಡನೇದು ಅಕಾರಾದಿಗಳ ಮುಖಾಂತರ ಅವಾಗೇ ಗಮನಿಸಿದ್ದೆ ನಾನು. ಕೆಲಸ ಎಲ್ಲ ಮುಗಿದ ಚರ್ಚೆಯಿಂದ ಮಾಡ್ತಾ ಇದ್ದೆ ಒಂದು. ಇನ್ನು ಮುಂದೆ ಮಾಡಬೇಕಾದ್ರೆ ಅಕಾರಾದಿ ಅಂತ ಆಲ್ಫಾಬೆಟಿಕ್ ಆರ್ಡರ್ನಲ್ಲಿ ಕೊಟ್ಟರೆ ಆರ್ಡರ್ನಲ್ಲಿ ಕೊಡ್ಬೇಕಾದ್ರೆ ಅಂದ್ರೆ ನಾವು ತೆಗೆದು ನೋಡೋಕೆ ಭಾಳ ಈಸಿ ಆಗಿರ್ತದೆ. ಈಗ ಹುಡುಕೋಕ್ಕಾಗೋದು ಆಗಲಿಲ್ಲ ನನಗೆ. ಸುಮಾರು ಹೆಸರುಗಳನ್ನ ಯಾರೆಲ್ಲ ಅಲ್ಫಾಬೆಟಿಕ್ ಆರ್ಡರ್ ಇದ್ದರೆ ಹಿಂಗೆ ಹುಡುಕ್ಲಿಕ್ಕೆ ಭಾಳ ಈಸಿ. ಇದು ಎರಡನ್ನ ಬಿಟ್ಟರೆ, ಯಾಕಂದ್ರೆ ಗ್ರಂಥವನ್ನು ಉದ್ಘಾಟಿಸಿ ಅದರ ಬಗ್ಗೆ ನಾನು ಮಾತಾಡಬೇಕು. ಬರೀ ಹೊಗಳು ಬಟ್ಟಂಗಿತನ ಎಂದೂ ಮಾಡೋದಿಲ್ಲ ನಾನು. ನಾನು ವಸ್ತುನಿಷ್ಠವಾಗಿ ವಿಶ್ಲೇಷಣೆ ಮನುಷ್ಯ ನಾನು ಮೊದಲಿಂದ ಹಾಗೆ. ಈ ವಿಠಲ ಹೆರೂರ ನಮ್ಮ ಕೈಯಾಗ ಬೆಳೆದ ಹುಡುಗ, ನನಗೊಂದು 2 ವರ್ಷ ಸಣ್ಣವ, ಅವ ಹಗಲಿಲ್ಲೇ ಕಳಿಸ್ತಿದ್ದ ನನಗೆ. ನಾನು ಬೆಂಗಳೂರಿನಾಗ ಎಲ್ಲಿವರೆಗೆ ಇದ್ದೋ ಅಲ್ಲಿವರೆಗೆ ವಿಠಲ ಹೆರೂರು ಇಲ್ಲಿ ಕಲಿಸ್ತಾನೆ ಇದ್ದ. ಆಮೇಲೆ ಅವನು ತೀರ್ಕೊಂಡ ಮೇಲೆ ನಾನು ಬಂದಿಲ್ಲ ಈ ಕಡೆ. ಮೊನ್ನೆ ಒಂದು ರಾಜ್ಯ ಅಂಬಿಗರ ಚೌಡಯ್ಯನ ಜಯಂತಿ ಉತ್ಸವ ಕರೆಸಿದ್ರು. ಈಗ ಎರಡನೇ ಸಲ ಬಂದಿದ್ದು. ಇದರ ಗುಲ್ಬರ್ಗ ನಂಟು ನನಗೆ ಭಾಳ ಇದೆ, ಅಷ್ಟಿಷ್ಟಿಲ್ಲ. ಯಾಕೆಂದರೆ ಈ ಗುಲ್ಬರ್ಗದ ನಮ್ಮ ದೇವೇಂದ್ರಪ್ಪ ಗಾಳಪ್ಪನವರ ಅಣ್ಣನ ಋಣ ನನಗಿದೆ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾನು ಫಸ್ಟ್ ಕ್ಲಾಸ್ ಫಸ್ಟ್ ರ್ಯಾಂಕ್ ಇದ್ದರೂ ನನಗೆ ಇಂಟರ್ವ್ಯೂ ಕೊಟ್ಟಿರಲಿಲ್ಲ. ನಮ್ಮ ಕ್ಲಾಸ್ಮೇಟ್ಗಳು ಸೆಕೆಂಡ್ ಕ್ಲಾಸ್ ಇದ್ದಾಗ ಇಂಟರ್ವ್ಯೂ ಕೊಟ್ಟಿದ್ದರು ವಿಶ್ವವಿದ್ಯಾಲಯದ ಅಧ್ಯಾಪಕರ ಹುದ್ದೆಗೆ. ಅಕಸ್ಮಾತ್ ನಾನು ಬೆಂಗಳೂರು ಹೋಗಿದ್ದೆ, ಆಗಲೇ ಮಹಾಣಿ ಕಾಲೇಜ್ ಲೆಕ್ಚರ್ ಇದ್ದೆ. ಹೋದಾಗ CS Puttegowda ನಾವು ನಿಮಗೆಲ್ಲ ಗೊತ್ತಿದೆ, ಅವನು MA ಆಗಿದ್ದ. ಆತ ಗುರುಗಳೇ ಗುರುಗಳೇ ಅಂದ್ರೆ ನಾನು MA ಆದ ಬಳಿಕ.
ಏನದ ಅದು ಅಂತ ಹೇಳಿ ಹೆಂಗೆ ಅದನ್ನು ಬೆಳವಣಿಗೆ ಮಾಡಬಹುದು ಅಂತನ್ನುವಂಥದ್ದು. ಇವತ್ತು ಆ ಸಂಘ ಅದ್ದೂರಿಯಾಗಿ ಬೆಳೆದು ಬಂದಿದೆ. ಅದರ ಜೊತೆಗೆ ಅಲ್ಲಿ ಒಂದು ಪ್ರಶಸ್ತಿಯನ್ನ ಕೂಡ ಕೊಡ್ಲಾಗ್ತದೆ, ಸ್ನೇಹಶ್ರೀ ಪ್ರಶಸ್ತಿಯನ್ನು. ಇವತ್ತು ನಮ್ಮ ನೀಲಕಂಠ ಜಮಾದಾರ್ ಅವರು 2022ರೊಳಗ ಆ ಪ್ರತಿಷ್ಠಿತವಾದಂತಹ ಪ್ರಶಸ್ತಿ ಸ್ನೇಹಶ್ರೀ ಪ್ರಶಸ್ತಿಯನ್ನ ಪಡೆದಿರುವಂತಹದ್ದು ಕೂಡ ಬಹಳ ಹೆಮ್ಮೆಯ ಸಂಗತಿ ಅಂತ ಹೇಳ್ತೀವಿ. ನೀಲಕಂಠ ಜಮಾದಾರ್ ಅವ್ರ ಬಗ್ಗೆ ಈಗೆಲ್ಲ ಕೆಲವರು ಹೇಳ್ತಾ ಇದ್ರು, ಬಹಳ ಅವರು ಅಭಿಮಾನದಿಂದ ನಾವು ಅವ್ರನ್ನ ಹೊಗಳ್ತೀವಿ. ಇಲ್ಲಿ ಕ್ರಿಯಾಶೀಲನಾಗಿರ್ತಕ್ಕಂಥ ವ್ಯಕ್ತಿ ಬರೀ ಒಂದು ಪುಸ್ತಕ ತರೋದು ದೊಡ್ಡದಂತ ಎಲ್ಲರೂ ಅನ್ಕೊಳ್ಬಹುದು, ಆದ್ರೆ ಅದ್ರ ಹಿಂದಿರ್ತಕ್ಕಂಥ ಪರಿಶ್ರಮವನ್ನು ನಾವು ನೋಡಿದ್ರ ಯಾಕೆ ಹೇಳೋರೆಲ್ಲ ಮಾಡ್ಲಿಕ್ಕೆ ಆಗಂಗಿಲ್ಲ. ಇದೇ ಮಹಾ ದೊಡ್ಡ ಕೆಲಸ ಅಂತಲ್ಲ. ಇಷ್ಟು ದೊಡ್ಡ ಒಂದು ಸ್ನೇಹ ಸಂಗಮ ಪುಸ್ತಕ ತರಬೇಕಾಯ್ತು ಅಂತ ಹೇಳಿದ್ರೆ ಅದರ ಹಿಂದಿನ ಪರಿಶ್ರಮ, ಅವರ ಒಂದು ಟೀಮ್, ಅವರ ಜೊತೆಗಿರ್ತಕ್ಕಂಥ ಎಲ್ಲರೂ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಅದಕ್ಕೆ ನಾವು ಇವತ್ತು ಅಭಿನಂದನೆ ಸಲ್ಲಿಸಬೇಕಾಗ್ತದ ಜಮಾದಾರ್ ಅವರಿಗೆ.
ಅವ್ರ ಅಧಿಕಾರ ವಹಿಸ್ಕೊಂಡ್ಮೇಲೆ ಬರೀ 1212 ಜನರ ಒಂದು ಪುಸ್ತಕನ ತಂದಿದ್ರು. ಈಗ ಮತ್ತೆ ಪರಿಷ್ಕೃತ ಪುಸ್ತಕ ತಂದಿದ್ದಾರೆ. ನಾನು ಒಂದು ಹೇಳ ಬಯಸ್ತೇನೆ, ಏನು ಅಂತ ಹೇಳಿದ್ರೆ, ಇವತ್ತ ಬಹಳ ಮುಂದುವರೆದಿದೆ ಜನಾಂಗ. ನಾವು ಇಷ್ಟೊಂದು ಖರ್ಚು ಮಾಡಿ ಪುಸ್ತಕ ಮಾಡಿ ಮನೆ ಒಳಗೆ ಅಲ್ಮಾರಿ ಒಳಗೆ ಇಡ್ತೀವಿ, ನಮ್ಮ ಮುಂದಿನ ತಲೆಮಾರಿಗೆ ಗೊತ್ತಾಗುತ್ತ, ಆ ಮಾತು ಸರಿ. ಆದ್ರೆ ತಕ್ಷಣಕ್ಕೆ ನಮಗೆ ಅವೈಲೇಬಲ್ ಆಗಬೇಕು ಅಂತ ಹೇಳಿದ್ರೆ ಆನ್ಲೈನ್ ಒಳಗೆ ಇವೆಲ್ಲವನ್ನ ನಾವು ಬದಲಾವಣೆ ಮಾಡ್ಕೋಬೇಕು. ಆನ್ಲೈನ್ ಒಳಗೆ ಇತ್ತು ಅಂತ ಹೇಳಿದ್ರೆ ನಾವು ಎಲ್ಲಿ ಹೋದಲ್ಲಿ ನಮಗ ಸಿಗ್ತದೆ ಲಿಸ್ಟ್. ಈಗ ಆಲ್ರೆಡಿ ಇವರು ಟೈಪ್ ಮಾಡಿ DTP ಮಾಡಿ ಇಟ್ಟಾರೆ. ಅದನ್ನ ಆನ್ಲೈನ್ ಒಳಗೆ ಹಾಕುವಂತಹ ಒಂದು ಕೆಲಸ ಮಾಡಬೇಕು. ಪುಸ್ತಕ ಎಲ್ಲ ಕಡೆ ಹೊತ್ಕೊಂಡು ಹೋಗ್ಲಿಕ್ಕೆ ಆಗೋಲ್ಲ. ಇದಕ್ಕೆ ಅನುಭವ ನನಗೂ ಅದ. 2000ರೊಳಗೆ ನಾವು 1000 ಜನರ ಪದವೀಧರರ ಪರಿಚಯ ಗ್ರಂಥವನ್ನ ಪುಸ್ತಕ ಬಿಡುಗಡೆ ಮಾಡಿದ್ವಿ. ಇಲ್ಲ, ಎಲ್ಲೋ ಅಲಮಾರಿ ಒಳಗೆ ಕಬಾರ್ಡ್ ಒಳಗೆ ಕೂತದು. ಅದಕ್ಕೆ ಇವತ್ತು ಬಹಳ ಮುಂದುವರೆದ. ಆನ್ಲೈನ್ ಒಳಗೆ ಈ ಎಲ್ಲಾ ಲಿಸ್ಟನ್ನ ಹಾಕಿದ್ರೆ ಬಹಳ ಅನುಕೂಲ ಆಗುತ್ತ. ಅದು ಒಂದು ವೆಬ್ಸೈಟ್ ಮಾಡಿಬಿಡ್ಬೇಕು. ಗುಲ್ಬರ್ಗಾ ಜಿಲ್ಲಾ ಕ್ಷೇಮ ಈ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಒಂದು ವೆಬ್ಸೈಟ್. ಯಾವಾಗ ನಾವು ಬಟನ್ ಹೊಡೆದ್ರು ನಮ್ಗೆ ಎಲ್ಲರ ಹೆಸರು ಗೊತ್ತಾಗತ್ತ, ಲಿಸ್ಟ್ ಗೊತ್ತಾಗತ್ತೆ. ಅದನ್ನ ಮಾಡ್ಬೋದು ಅಂತ ಅನಿಸ್ತದೆ. ಅದ್ರ ಜೊತೆಗೆ ಈಗಾಗಲೇ ಒಂದು ನೌಕರ ಸಂಘದಿಂದ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀರಿ. ಈ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳನ್ನ ಕೊಡ್ತಕ್ಕಂಥದ್ದು, ಅದು ಕೂಡ ಮೆಚ್ಚತಕ್ಕಂಥದ್ದು, ಮಕ್ಕಳಿಗೆ ಪ್ರೋತ್ಸಾಹ ಕೊಡುವಂಥದ್ದು. ಈ ಪ್ರಶಸ್ತಿ ಕೊಡೋದನ್ನ ನೋಡಿ ಮತ್ತೆ ಉಳಿದ ಮಕ್ಕಳು ಕೂಡ ಪ್ರೇರಣೆಯನ್ನ ಹೊಂದುತ್ತಾರ ಅನ್ನುವಂಥದ್ದು. ಅದರ ಜೊತೆಗೆ ಈ ನಿವೃತ್ತರಾದವರಿಗೆ ಸನ್ಮಾನ ಮಾಡೋದಾಗ್ಲಿ ಅಥವಾ ಈ ನೌಕರರನ್ನ ಒಂದು ಕಡೆ ಸೇರಿಸುವಂತಹ ಕೆಲಸ ಮಾಡೋದಾಗ್ಲಿ, ಈ ವಿಷಯಗಳನ್ನು ಹೇಳಿಸುವಂತಹದ್ದಾಗ್ಲಿ, ಇದುವರೆಗೆ ಸಿದ್ಧಾಶ್ರಮ ಅವರು ಮಾತಾಡಿ ನೋಡಿದ್ರೆ ಇದು ಯಾವುದೋ ಒಂದು ವಿಚಾರ ಸಂಕಿರಣದೊಳಗೆ ನಾವು ಒಂದು ವಿದ್ವತ್ ಪೂರ್ಣ ಭಾಷಣವನ್ನು ಕೇಳಿದ ಹಾಗಿತ್ತು. ಅವ್ರು ಮಾಡಿರ್ತಕ್ಕಂಥ ಸಂಶೋಧನೆಗಳು, ಅವ್ರು ಮಾಡಿರ್ತಕ್ಕಂಥ ವಿವರಗಳು ಬಹಳಷ್ಟು ಜನರಿಗೆ ಅಪರೂಪ ಅಂತ ಅನ್ನಿಸ್ತಾ ಇದೆ. ಹಾಗೆ ಇವತ್ತು ನಮ್ಮ ಸಮಾಜದೊಳಗೆ ಪ್ರತಿಭೆಗಳಿಗೆ ಏನು ಕೊರತೆ ಇಲ್ಲ. ಪ್ರತಿಭೆಗಳಿಗೆ ಒಂದು ಸ್ವಲ್ಪ ಪ್ರೋತ್ಸಾಹ ಸಿಕ್ಕರೆ ಬೇಕಾದಷ್ಟು ಮುಂದುವರಿಯಲಿಕ್ಕೆ.
ಎರಡನೇ ಬಹುಮಾನ, ಮೂರನೇ ಬಹುಮಾನ, ದ್ವಿತೀಯ ಬಹುಮಾನ ಪ್ರಜ್ವಲ್ ಸಿದ್ದಲಿಂಗಪ್ಪ ನಾಯ್ಕೋಡಿ 96.80. ಸನ್ಮಾನಿತರಿಗೂ ಸನ್ಮಾನಿಸಿದಂತಹ ಗಣ್ಯರಿಗೂ ನೌಕರ ಸಂಘದ ವತಿಯಿಂದ ಆಂತರ್ಯ ಅಭಿನಂದನೆಗಳು. ಆದ್ರೆ ಅರ್ಜಿ ಸಲ್ಲಿಸದೇ ಇದ್ದ ಕಾರಣಕ್ಕಾಗಿ ಅವರನ್ನ ನೌಕರ ಸಂಘದ ವತಿಯಿಂದ ಸನ್ಮಾನ ಮಾಡಲಾಗ್ತದೆ. ಬರೀ ಸನ್ಮಾನ. ಹಾಗೇನಾದ್ರೂ ಯಾರಿಗಾದ್ರೂ ಹೆಚ್ಚು ನಂಬರ್ ತಗೊಂಡಂತ ಮಕ್ಕಳು, ಪೇರೆಂಟ್ಸ್ ಮಕ್ಕಳು ಇದ್ದಂದ್ರೆ ಅವ್ರಿಗೆ ಮಾತ್ರ ಸನ್ಮಾನ. ಮುಂದೆ ಸಮಾಜಕ್ಕೆ ಒಂದು ಒಳ್ಳೆಯ
ಪಡ್ಕೊಳ್ತಕ್ಕಂಥ ಸಾಮರ್ಥ್ಯವನ್ನ ವಿದ್ಯಾರ್ಥಿನಿಗಳು.
ಈ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಂಡಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುವರ್ಣ, ತಂದೆ ಹೆಸರು ಸಂಜು ಕುಮಾರ್. ನಮ್ಮೂರು ಹಲ್ಚೇರ, ತಾಲೂಕಾ ಚಿಂಚೋಳಿ, ಜಿಲ್ಲಾ ಕಲಬುರ್ಗಿ. ನಾನು ಓದಿದ್ದು 10th Veerendra Patil school in Chincholi. ನಂದು 10th percentage 99.36 ಬಂದದ. ಅದಕ್ಕೆ ಇಲ್ಲಿ ನಡೆದಂಥ ಸಮಾರಂಭದಾಗ ನನ್ನ ಲೀಸ್ಟ್ ಸೆಲೆಕ್ಟ್ ಆಗಿದ್ದಿದ್ದಿಲ್ಲ. ಅಂದ್ರೂ ಮುಖ್ಯ ಅತಿಥಿಗಳೆಲ್ಲ ನಂದು ಪರ್ಸೆಂಟೇಜ್ ನೋಡಿ ಸನ್ಮಾನ ಮಾಡ್ಯಾರ. ಅದಕ್ಕೆ 5,000 ರೂಪಾಯಿ ಬಹುಮಾನನೂ ಕೊಟ್ಟಾರ. ಅವರಿಗೆ ತುಂಬ thanks. RBO officer ನನ್ನ 10th percentage ನೋಡಿ 5,000 ರುಪೀಸ್ ಗಿಫ್ಟ್ ಆಗಿ ಕೊಟ್ಟಾರ. ಮುಂದೆ ಚಲೋ ಓದಂತನೂ ಹೇಳ್ಯಾರ. ಅವ್ರಿಗೆ ತುಂಬ thanks ಹೇಳ್ತೀನಿ.
ನೀವೇನಾಗ್ಬೇಕಂತ?
ನಾನು ಮುಂದೆ MBBS ಮಾಡಿ ಡಾಕ್ಟರ್ ಆಗ್ಬೇಕು ಅಂತ ಅನ್ಕೊಂಡೆ.
ಬೇರೆ ಜನಕ್ಕೆ ಏನ್ ಹೇಳಕ್ ಬಯಸ್ತೀರಿ ನಿಮ್ಮ ಸ್ಕೂಲ್ ಸ್ಟೂಡೆಂಟ್ಸ್?
ಎಲ್ಲರೂ ಮುಂದೆ ಚಲೋ ಓದ್ಬೇಕು, ಹೆಣ್ಮಕ್ಳು ಬೆಳಿಬೇಕು ಅಂತ ನನ್ನ ಆಸೆ. ಚಲೋ ಓದ್ಬೇಕು ಹುಡುಗರು.
ನೀರು ಯಾರು?
ಇವರು ನಮ್ಮ ತಾತ ಶಂಕರಪ್ಪ.
ಪ್ರಾಥಮಿಕ ಶಾಲಾ ಶಿಕ್ಷಕರು ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ನಾನು ಅವರಲ್ಲಿ ಮನವಿ ಮಾಡಿಕೊಳ್ತೇನೆ. ಶ್ರೀಮತಿ ಸುಷ್ಮಾ ಸಹಾಯಕರು ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ನಾನು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭಾಗ್ಯವಂತಿ ಚಂದ್ರಕಾಂತ್ ಚಿಮ್ಮಾಯಿ. ನಾನು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ, ಚೌಡಾಪುರ್, ತಾಲೂಕ್ ಅಫ್ಜಲ್ಪುರ್ನಲ್ಲಿ ಓದಿದ್ದೆ. ಈಗ ನಂದು 10ನೇ ರಿಸಲ್ಟ್ ಬಂತು. ನಾನು 625ಕ್ಕೆ 607 ಅಂಕಗಳನ್ನು ಪಡೆದು ನಮ್ಮ ತಾಲೂಕಿಗೆ ಪ್ರಥಮ ರ್ಯಾಂಕ್ ಬಂದಿದ್ದೇನೆ. ಈಗ ನಮ್ಮ ಕೋಳಿ ಸಮಾಜದ ನೌಕರರ ಸಂಘದ ವತಿಯಿಂದ ನನ್ನನ್ನು ಗುರುತಿಸಿ ನನ್ನ ಮಾರ್ಕ್ಸ್ ಕಾರ್ಡ್ ತಗೊಂಡು ಏನ್ ಮಾಡಿದ್ರು ಅಂದ್ರೆ, ನನ್ನನ್ನ ಈ ಕೋಳಿ ಸಮಾಜ ಒಳಗ ಫಸ್ಟ್ ರ್ಯಾಂಕ್ ಅಂತ ಹೇಳಿ ಏನ್ ಮಾಡ್ಯಾರ, ಅನೌನ್ಸ್ ಮಾಡಿ 5,000 ರೂಪಾಯಿ ಬಹುಮಾನ ಅಂತ ಕೊಟ್ಟಾರ. ಸೊ ನನ್ನ ಮತ್ತು ನನ್ನ ಫ್ಯಾಮಿಲಿ ವತಿಯಿಂದ ಅವ್ರಿಗೆ ಏನಂತ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಏನಂತಾರ, ಯಾವಾಗ್ಲೂ ನಾವು ಸರಸ್ವತಿ ಹಿಂದ್ ಹೋಗ್ಬೇಕು. ಲಕ್ಷ್ಮಿ ಈಗೆಲ್ಲ ಏನದ ಅಂದ್ರೆ ಜನರು ಲಕ್ಷ್ಮಿ ಹಿಂದ್ ಹೋಗೋಕ್ ಟ್ರೈ ಮಾಡ್ತಾರ. ಯಾವಾಗ ನಾವ್ ಸರಸ್ವತಿ ಹಿಂದ್ ಹೋಗ್ತೀವಿ, ಅವಾಗ ಏನಂತಂದ್ರೆ ಲಕ್ಷ್ಮಿ ತಾನೇ ನಮ್ ಹಿಂದ್ ಬರ್ತಾಳ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಾಧನೆ ಅಂದ್ರೆ ಹೆಂಗಿರ್ಬೇಕಂತಂದ್ರ ನಾಲ್ಕ್ ಜನರಿಗೆ ಗೊತ್ತಿರ್ಬೇಕು. ಈಗ ನಾವೇ ಇದೀವಂದ್ರ ನಮ್ ತಾತ ಮುತ್ತಾತನ ಹೆಸರು ನಮಗ್ ಗೊತ್ತಿರಲ್ಲ. ಈಗ 10ನೇ ಶತಮಾನದಾಗ ಇರ್ತಕ್ಕಂತ ಬಸವಣ್ಣ, ಅಂಬಿಗರ ಚೌಡಯ್ಯ ಆಗಿರ್ಬೋದು, ಅಕ್ಕಮಹಾದೇವಿಗೆ ಇರ್ಬೋದು, ಯಾಕ ಅವ್ರಿಗೆ ನೆನಸ್ತೀವಂತಂದ್ರ ಅವ್ರ ಅಂತ ಸಾಧನೆ ಮಾಡ್ಯಾರ. ಜೀವನ ಒಳಗ್ ಎಂತ ಸಾಧನೆ ಮಾಡ್ಬೇಕಂತಂದ್ರ ನಾಲ್ಕ್ ಮಂದಿ ಅದು ಗುರ್ತಿಸ್ಬೇಕು, ನಾಲ್ಕ್ ಮಂದಿ ಅವ್ರ ಇತಿಹಾಸ ಓದ್ಬೇಕು, ಆ ತರ ಸಾಧನೆ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಯಾರು money is the most powerful weapon in the world ಅಂತ ಹೇಳಲ್ಲ, ಎಲ್ಲರೂ education is the most powerful weapon in the world ಅಂತ ಹೇಳಕ್ ಇಷ್ಟಪಡ್ತೀನಿ. Thanks.
ಬೇರೆ ಸ್ಟೂಡೆಂಟ್ಸಿಗೆ ಏನು ಹೇಳಕ್ ಬಯಸ್ತೀರಿ ನೀವು ವತಿಯಿಂದ?
ಏನ್ ಹೇಳಕ್ಕಂತಂದ್ರ ಚಂದ ಓದ್ರಿ, ಹಾರ್ಡ್ ವರ್ಕ್ ಏನಂತಂದ್ರ ಅವ್ರ ಸಕ್ಸಸ್ ಕಾರಣ ಆಗ್ತದ. ಯಾವಾಗ ನಾವ್ ಹಾರ್ಡ್ ವರ್ಕ್ ಮಾಡಿ ಅದ್ರಲಿಂದ ಸಕ್ಸಸ್ ಆಗ್ಲಕ್ ಟ್ರೈ ಮಾಡ್ತೀವಿ, ಅವಾಗ ನಮ್ ಸ್ಮಾರ್ಟ್ ವರ್ಕ್ ನಮಗ್ ಜೊತೆಗೆ ಇರ್ತದ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮುಂದೇನು ಮಾಡ್ಬೇಕು ಅನಿಸ್ತಿದೆ?
ಮುಂದೆ ನಾನು IAS ಓದ್ಬೇಕಂತದ, ಸೊ ಫೈನಾನ್ಷಿಯಲ್ ನೋಡ್ಕೊಂಡು ನಾ ಮಾಡ್ತೀನಿ. Thanks.